ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಆರೋಪಕ್ಕೆ ನಾಯಕ ctravi ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಯಡಿಯೂರಪ್ಪ ಅವರು ನಮ್ಮ ಪಕ್ಷದ ಹಿರಿಯ ನಾಯಕರು, ಹೀಗಾಗಿ ಬಾಸ್ is always right, ಅವ್ರೇನ್ ಹೇಳಿದ್ರು ಕೂಡ ಸರಿ ಇರುತ್ತೆ, ಅದರಲ್ಲಿ ಯಾವುದೇ ರೀತಿಯಾದಂತಹ ಉಳುಕಿರೋದಿಲ್ಲ. ನಾನು ಟಿಕೆಟ್ ಕೇಳಿಲ್ಲ ಎಂಬುದನ್ನ ಹತ್ತಾರು ಬಾರಿ ಹೇಳಿದ್ದೀನಿ, ಪದೇ ಪದೇ ಯಾಕೆ ಹೇಳ್ತಿದ್ದೀರಾ, ನಾನು ಇಲ್ಲಿವರೆಗೂ ಕೂಡ ಟಿಕೆಟ್ ಕೇಳಿಲ್ಲ, ನನಗೆ ಗೊತ್ತಿರೋದು ಪಕ್ಷ ನಿಷ್ಠೆ ಮತ್ತು ಪರಿಶ್ರಮ ಮಾತ್ರ ಅನ್ನುವಂಥ ನಿಟ್ಟಲ್ಲಿ ctravi ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಒಂದು ಪ್ರೊವರ್ಬ್ ಇದೆ, ಬಾಸ್ is always right ಅಂತ ಹೇಳಿ. ನಮ್ಮ ಪಾರ್ಲಿಮೆಂಟ್ರಿ ಬೋರ್ಡ್ನ ಸದಸ್ಯರು, ನಮ್ಮ ಪಕ್ಷದ ಹಿರಿಯ ಮುಖಂಡರು, ಹಾಗಾಗಿ ಬಾಸ್ is always right. ಇನ್ನು ನಾನು ಟಿಕೆಟ್ನೇ ಕೇಳಿಲ್ಲ ಅನ್ನೋ ಪ್ರಶ್ನೆ ಹತ್ತಾರು ಬಾರಿ ಹೇಳಿದ್ದೀನಿ. ಪ್ರಶ್ನೆಗೆ ನನಗೆ ಗೊತ್ತಿರೋದು ಎರಡೇ ಸಂಗತಿ, ಪಕ್ಷನಿಷ್ಠೆ ಮತ್ತು ಪರಿಶ್ರಮ. ನಮ್ಮ ಗುರಿ ಒಂದೇ, ಮೋದಿ ಮತ್ತೊಮ್ಮೆ. ಆ ಗುರಿಗಾಗಿ ಕೆಲಸ ಮಾಡ್ತೀವಿ. ಮೋದಿ ಮತ್ತೊಮ್ಮೆ BJP ಅಧಿಕಾರಕ್ಕೆ ತರಬೇಕು, ಆ ಗುರಿಗಾಗಿ ಕೆಲಸ ಮಾಡ್ತೀವಿ. ನಮಗೆ ಗೊತ್ತಿರೋದು ಪಕ್ಷನಿಷ್ಠೆ, ಪರಿಶ್ರಮ. ನನ್ನ 36 ವರ್ಷಗಳ ರಾಜಕೀಯ ಜೀವನದಲ್ಲಿ ಪಕ್ಷನಿಷ್ಠೆ ಪ್ರಶ್ನಾರ್ಥಕ ಚಿಹ್ನೆ ಆಗಕ್ಕೆ ಅವಕಾಶ ಕೊಟ್ಟಿಲ್ಲ. ಪಂಚಾಯತಿಯಿಂದ ಪಾರ್ಲಿಮೆಂಟ್ನವರೆಗೆ ಒಂದೇ ದೃಷ್ಟಿ ಇಟ್ಕೊಂಡು, ಒಂದೇ ಗುರಿ ಇಟ್ಕೊಂಡು BJP ಗೆಲ್ಲಿಸಬೇಕು ಅಂತ ಕೆಲಸ ಮಾಡಿದ್ದೀವಿ. ಯಾರ್ಯಾರು ಒಂದೊಂದು ಚುನಾವಣೆಯಲ್ಲಿ ಒಂದೊಂದು ಥರ ವರ್ತನೆ ಮಾಡಿರ್ತಾರೋ ಅವರಿಗೆ ಉಳಿದೆಲ್ಲ ಸಂಗತಿಗಳು ಅನ್ವಯ ಆಗ್ತವೆ. ನಾನು ಪಕ್ಷಕ್ಕಾಗಿಯೇ ಕೆಲಸ ಮಾಡಿದ್ದೀವಿ, ಪಕ್ಷಕ್ಕಾಗಿಯೇ ಕೆಲಸ ಮಾಡ್ತೀವಿ. ಗುರಿ ಒಂದೇನೆ, ಮೋದಿ ಮತ್ತೊಮ್ಮೆ. ಇಡೀ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ವಾತಾವರಣ ಇದೆ, ಅದು BJP ಪರವಾದ ವಾತಾವರಣ ಇದೆ. ಮೋದಿಯವರು ಮತ್ತೊಮ್ಮೆ ಪ್ರಧಾನಿ ಮಂತ್ರಿ ಆಗಬೇಕು ಅನ್ನೋಂಥ ವಾತಾವರಣ ಇದೆ. ಚಿಕ್ಕಮಗಳೂರು ಸೇರಿದಂತೆ ರಾಜ್ಯದ 28 ಲೋಕಸಭಾ ಕ್ಷೇತ್ರವನ್ನು ಗೆಲ್ತೇವೆ. ನರೇಂದ್ರ ಮೋದಿಯವರ ಕಾರ್ಯ, ಅವ್ರ ಬಗ್ಗೆ ಜನರಿಟ್ಟಿರುವಂಥ ವಿಶ್ವಾಸ, ಆ ನಂಬಿಕೆಯ ಕಾರಣದಿಂದಾಗಿ ನಾವು ಗೆಲ್ತೀವಿ. ಇಂಗ್ಲೀಷ್ನಲ್ಲಿ ಒಂದು ಪ್ರೊವರ್ಬ್ ಇದೆ, ಬಾಸ್ is always right ಅಂತ ಹೇಳಿ. ನಮ್ಮ ಪಾರ್ಲಿಮೆಂಟ್ರಿ ಬೋರ್ಡ್ನ ಸದಸ್ಯರು, ನಮ್ಮ ಪಕ್ಷದ ಹಿರಿಯ ಮುಖಂಡರು, ಹಾಗಾಗಿ ಬಾಸ್ is always right. ಇನ್ನು ನಾನು ಟಿಕೆಟ್ನೇ ಕೇಳಿಲ್ಲ ಅನ್ನೋ ಪ್ರಶ್ನೆ ಹತ್ತಾರು ಬಾರಿ ಹೇಳಿದ್ದೀನಿ. ಪ್ರಶ್ನೆಗೆ ನನಗೆ ಗೊತ್ತಿರೋದು ಎರಡೇ ಸಂಗತಿ, ಪಕ್ಷನಿಷ್ಠೆ ಮತ್ತು ಪರಿಶ್ರಮ. ನಮ್ಮ ಗುರಿ ಒಂದೇ, ಮೋದಿ ಮತ್ತೊಮ್ಮೆ. ಆ ಗುರಿಗಾಗಿ ಕೆಲಸ ಮಾಡ್ತೀವಿ. ಮೋದಿ ಮತ್ತೊಮ್ಮೆ BJP ಅಧಿಕಾರಕ್ಕೆ ತರಬೇಕು, ಆ ಗುರಿಗಾಗಿ ಕೆಲಸ ಮಾಡ್ತೀವಿ. ನಮಗೆ ಗೊತ್ತಿರೋದು ಪಕ್ಷನಿಷ್ಠೆ, ಪರಿಶ್ರಮ. ನನ್ನ 36 ವರ್ಷಗಳ ರಾಜಕೀಯ ಜೀವನದಲ್ಲಿ ಪಕ್ಷನಿಷ್ಠೆ ಪ್ರಶ್ನಾರ್ಥಕ ಚಿಹ್ನೆ ಆಗಕ್ಕೆ ಅವಕಾಶ ಕೊಟ್ಟಿಲ್ಲ. ಪಂಚಾಯತಿಯಿಂದ ಪಾರ್ಲಿಮೆಂಟ್ನವರೆಗೆ ಒಂದೇ ದೃಷ್ಟಿ ಇಟ್ಕೊಂಡು, ಒಂದೇ ಗುರಿ ಇಟ್ಕೊಂಡು BJP ಗೆಲ್ಲಿಸಬೇಕು ಅಂತ ಕೆಲಸ ಮಾಡಿದ್ದೀವಿ. ಯಾರ್ಯಾರು ಒಂದೊಂದು ಚುನಾವಣೆಯಲ್ಲಿ ಒಂದೊಂದು ಥರ ವರ್ತನೆ ಮಾಡಿರ್ತಾರೋ ಅವರಿಗೆ ಉಳಿದೆಲ್ಲ ಸಂಗತಿಗಳು ಅನ್ವಯ ಆಗ್ತವೆ. ನಾನು ಪಕ್ಷಕ್ಕಾಗಿಯೇ ಕೆಲಸ ಮಾಡಿದ್ದೀನಿ, ಪಕ್ಷಕ್ಕಾಗಿಯೇ ಕೆಲಸ ಮಾಡ್ತೀನಿ. ಗುರಿ ಒಂದೇನೆ, ಮೋದಿ ಮತ್ತೊಮ್ಮೆ. ಇಡೀ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ವಾತಾವರಣ ಇದೆ, ಅದು BJP ಪರವಾದ ವಾತಾವರಣ ಇದೆ. ಮೋದಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು ಅನ್ನೋಂಥ ವಾತಾವರಣ ಇದೆ. ಚಿಕ್ಕಮಗಳೂರು ಸೇರಿದಂತೆ ರಾಜ್ಯದ 28 ಲೋಕಸಭಾ ಕ್ಷೇತ್ರವನ್ನು ಗೆಲ್ತೇವೆ. ನರೇಂದ್ರ ಮೋದಿಯವರ ಕಾರ್ಯ, ಅವ್ರ ಬಗ್ಗೆ ಜನರಿಟ್ಟಿರುವಂಥ ವಿಶ್ವಾಸ, ಆ ನಂಬಿಕೆಯ ಕಾರಣದಿಂದಾಗಿ ನಾವು ಗೆಲ್ತೀವಿ. ಇಂಗ್ಲೀಷ್ನಲ್ಲಿ ಒಂದು ಪ್ರವರ್ಬ್ ಇದೆ, ಬಾಸ್ is always right ಅಂತ. ನಮ್ಮ
ಗಮನಿಸ್ತಾ ಇದ್ದೀರಾ ಸಿಟಿ ರವಿಯವರ ಹೇಳಿಕೆಯನ್ನ. ಈ ಹಿಂದೆ ಏನು ಕೇಂದ್ರ ಸಚಿವೆ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಸಂಸದೆ shobhakarnlaje ಅವರ ವಿರುದ್ಧ ಏನು ಚಿಕ್ಕಮಗಳೂರು ಆಗಿರ್ಬೋದು, ಉಡುಪಿ ಆಗಿರ್ಬೋದು, ಈ ಎರಡು ಜಿಲ್ಲೆಯಲ್ಲೂ ಕೂಡ ಭಾರಿ ವಿರೋಧ ವ್ಯಕ್ತವಾಗ್ತಾ ಇತ್ತು. ಅವರಿಗೆ shobhakarnlaje ಅವರಿಗೆ ಯಾವುದೇ ಕಾರಣಕ್ಕೂ ಕೂಡ ಈ ಬಾರಿ ಟಿಕೆಟ್ ಕೊಡಬಾರ್ದು ಅನ್ನುವಂಥ ನಿಟ್ಟಲ್ಲಿ ಪತ್ರ ಚಳವಳಿಯನ್ನು ಕೂಡ ಹಮ್ಮಿಕೊಂಡಿದ್ರು. ಬರೋಬ್ಬರಿ 5,000 ಕಾರ್ಯಕರ್ತರು ಅಂದ್ರೆ ಏನು shobhakarnlaje ಅವರ ವಿರುದ್ಧವಾಗಿಯೇ BJP ನಾಯಕರೇ ಪತ್ರ ಚಳವಳಿಯನ್ನ ಹಮ್ಮಿಸಿದ್ದು. ಎಲ್ಲ ಒಂದು ಕಡೆ BJP ಗೆ ಒಂದು ಮುಖಭಂಗ ಆಯ್ತಾ ಅನ್ನುವಷ್ಟರಲ್ಲೇನೆ ಈತ ಎಂಟ್ರಿ ಆದ್ರು ಮಾಜಿ ಸಿಎಂ BS ಯಡಿಯೂರಪ್ಪನವರು. ಸಂಸದೆ ಏನಿದಾರಲ್ಲ ಕೇಂದ್ರ ಸಚಿವೆ shobhakarnlaje ಅವರ ಕಾರ್ಯವೈಖರಿ ಬಹಳ ಇಷ್ಟ ಆಗಿದೆ, ಅದರಲ್ಲಿ ಯಾವುದೇ ರೀತಿಯಾದಂತಹ ಡೌಟ್ ಇಲ್ಲ. ಈ ಬಾರಿ ಅವರಿಗೆ ಟಿಕೆಟ್ ಸಿಕ್ಕೇ ಸಿಗುತ್ತೆ, ಯಾರು ಏನ್ ಹೇಳಿದ್ರು ಕೂಡ we don't care ಅನ್ನೋ ರೀತಿಯಲ್ಲಿ ಯಡಿಯೂರಪ್ಪನವರು ಹೇಳಿಕೆಯನ್ನ ಕೊಟ್ಟಿದ್ರು. ಅದಾದ ನಂತರ ಸಿಟಿ ರವಿ ಅವರು ಕೂಡ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಬಾಸ್ ಆಲ್ವೇಸ್ ರೈಟ್, ಅವ್ರು ಏನ್ ಹೇಳಿದ್ರು ಕೂಡ ಅದು ಸರಿಯಾಗಿರುತ್ತೆ. ಹಾಗಾಗಿ ನಾನು ಕೂಡ ಯಾವತ್ತೂ ಲೋಕಸಭಾ ಚುನಾವಣೆಗೆ ಅಂದ್ರೆ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಟಿಕೆಟ್ಗಾಗಿ ನಾನು ಯಾವತ್ತೂ ಕೂಡ ಒತ್ತಾಯವನ್ನ ಮಾಡಿಲ್ಲ ಅನ್ನುವಂಥ ನಿಟ್ಟಲ್ಲಿ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ನಮ್ಮ ಗುರಿ ಒಂದೇ, ಪ್ರಧಾನಿ ನರೇಂದ್ರ ಮೋದಿ ಮತ್ತೊಮ್ಮೆ ಅಧಿಕಾರಕ್ಕೆ ಬರಬೇಕು, ಅದು ನನ್ನ ಧ್ಯೇಯ ಅಷ್ಟೇ. ನನ್ನ 36 ವರ್ಷದ ರಾಜಕೀಯ ಜೀವನದಲ್ಲಿ ಪಕ್ಷ ನಿಷ್ಠೆ ಪ್ರಶ್ನಾರ್ಥಕ ಚಿಹ್ನೆ ಆಗೋದಕ್ಕೆ ಅವಕಾಶ ಕೊಟ್ಟಿಲ್ಲ. ಪಂಚಾಯತ್ನಿಂದ ಪಾರ್ಲಿಮೆಂಟ್ವರೆಗೂ ಕೂಡ BJP ಯನ್ನ ಗೆಲ್ಸ್ಕೊಂಡು ಬರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೋರಾಟವನ್ನ ಮಾಡ್ತಾ ಇದ್ದೀನಿ. ಯಾರ್ಯಾರೋ ಒಂದೊಂದು ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಟ್ಟರೆ ಅದ್ಯಾವುದಕ್ಕೂ ಕೂಡ ನಾನು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಸಿಟಿ ರವಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.